ನಂಜನಗೂಡಿನ ಕಪಿಲಾ ನದಿಯ ಸುಳಿಗೆ ಸಿಲುಕಿ ಮೂವರು ಮಾಲಾಧಾರಿಗಳು ಸಾವನ್ನಪ್ಪಿದ್ದಾರೆ. ಸ್ಥಳಕ್ಕೆ ಶಾಸಕ ದರ್ಶನ್ ಧ್ರುವ ನಾರಾಯಣ್ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಸದ್ಯ ಶಾಸಕ ದರ್ಶನ್ ಧ್ರುವ ನಾರಾಯಣ್ ಗಣರಾಜ್ಯೋತ್ಸವ ಪೂರ್ವಭಾವಿ ಸಭೆಯಲ್ಲಿ ಭಾಗಿಯಾಗಿದ್ದರು. ಈ ವೇಳೆ ಮಾಲಾಧಾರಿ ಸಾವು ಕಂಡಿರುವ ವಿಷಯ ತಿಳಿಯಿತು. ತಕ್ಷಣ ತಡ ಮಾಡದೆ ಸಭೆಯನ್ನು ಅರ್ಧಕ್ಕೆ ಮೊಟಕುಗೊಳಿಸಿ ಘಟನೆ ಸ್ಥಳಕ್ಕೆ ಧಾವಿಸಿ ಪರಿಶೀಲನೆ ನಡೆಸಿದರು. ಅಲ್ಲದೆ ಮೃತ ಮಾಲಾಧಾರಿಗಳ ಶವವನ್ನು ಅವರ ಸ್ವಗ್ರಾಮಕ್ಕೆ ರವಾನಿಸಬೇಕು ಅಂತ ಅಧಿಕಾರಿಗಳಿಗೆ ತಾಕೀತು ಮಾಡಿದರು. ಇದಲ್ಲದೆ ಮೃತ ಕುಟುಂಬಸ್ಥರಿಗೆ ಸ್ಥಳದಲ್ಲೇ ಪರಿಹಾರ ನೀಡಿ ಉಚಿತ ವಾಹನದ ವ್ಯವಸ್ಥೆಯನ್ನು ಕಲ್ಪಿಸಿದ ಶಾಸಕ ದರ್ಶನ್ ಧ್ರುವ ನಾರಾಯಣ್ ಮೃತ ಮಾಲಾಧಾರಿಗಳ ಶವವನ್ನು ಸ್ವಗ್ರಾಮಕ್ಕೆ ತೆಗೆದುಕೊಂಡು ಹೋಗಲು ಎಲ್ಲಾ ವ್ಯವಸ್ಥೆ ಕಲ್ಪಿಸಿದರು.
ಈಗ ಅಲ್ಲಿಂದ ನಾವು ಇರ್ತೀವಲ್ಲ ಸರ್.
ಈಗ ಅಲ್ಲಿಗೆ ವಾಟರ್ ಚೆಕ್ ಡ್ಯಾಮ್ ಚಿತ್ತೂರಲ್ಲಿ ಮಾಡೋರಲ್ಲ, ಹೋಗಿರ್ಲಿಲ್ಲ. ಆ ಥರ ಅಲ್ಲಿ ಮಾಡಿಸ್ತೀವಿ. ಈಗ ನೀರು ಸ್ಲೋ ಆಗಿ ಹರಿತಿದೆ, ಹೋಗೋರ್ಗೂ ತೊಂದರೆ ಆಗ್ಬಾರ್ದು ಆ ಥರ.
ನನ್ನ ಮಗ
ಮಗ
ಎಷ್ಟು ಜನ
ಒಬ್ಬ ಸ್ವಾಮಿ, ಒಬ್ಬನೇ ಮಗ ಸ್ವಾಮಿ.
ಒಬ್ಬನೇ ಮಗ,
ಇನ್ನಿಬ್ರು?
ತಮ್ಮೊಬ್ಬ
ಇನ್ನೊಬ್ರು?
ನನ್ನ ಬಾಬಾ ಇರೋ ಸ್ವಾಮಿ,
ಬಾಮ ಇದ್ದರು. ನಮ್ಗೆ ಯಾರು ಬ್ಯಾರೆಲ್ಲ ಬಾಮ ಇದ್ದರು, ಅವರು ಬಾಮ ಇದ್ದರು. ಈಗ ಅಲ್ಲಿ ಸತ್ತೋಗಿರೋರಲ್ಲ ಹಾಕೊಂಡಿರೋ.
ನನ್ನ ಮೊಮ್ಮಗ ಸ್ವಾಮಿ, ನನ್ನ ಮಗಳು ಮಗ.
ಎಷ್ಟು ಜನ ಮಕ್ಕಳು ನಿಮಗೆ?
ನನಗೊಬ್ಬನೇ ಮಗ, ಇಬ್ಬರೇ
ಇಬ್ರು ಹೆಣ್ಮಕ್ಳು, ಎರಡು ಮಕ್ಳು, ಇಬ್ರು ಹೆಣ್ಮಕ್ಳು ಅವ್ರೆ. ಚಿಕ್ಕ ಹೆಣ್ರು ಮಕ್ಕಳು, ಇವನು ಒಬ್ಬನೇ ಮಗ ಇದ್ದಿದ್ದು.
ಒಬ್ಬನೇ ಮಗ ಸ್ವಾಮಿ.
ಏನು ಏನು ಮಾಡ್ತಿದ್ರಿ ಇಲ್ಲಿ?
ಎಸ್ ಎಸ್ ಸಿ ಓದ್ತಿದ್ದ ಸ್ವಾಮಿ.
ಅಲ್ಲ, ಇಲ್ಲೇನು ಮಾಡ್ತಿದ್ರಿ ಈಗ?
ಇಲ್ಲಿ ಸ್ನಾನ ಮಾಡಕ್ ಬಂದ್ಬಿಟ್ಟೆ.
ಸ್ನಾನ ಮಾಡಕ್ಕೆ ಬಂದು ಶಬರಿಮಲೆಗೆ ಹೋಗಿದ್ದೆ.
ನಾನು ಅಡುಗೆ ಮಾಡ್ತಿದ್ದೆ, ನನಗೆ ಗೊತ್ತಿಲ್ಲ, ಇಲ್ಲಿ ಬಿಡ್ತಿರ್ಲಿಲ್ಲ ನನಗೂ. ಇವರು ಮೆಟ್ಲು ತಗೋಗ್ ಮಾಡ್ಕೊಂತಾರೆ ಅನ್ಕೊಂಡು ನಾನು ಸುಮ್ಮನೆ ಆಗ್ಬಿಟ್ಟೆ ಸ್ವಾಮಿಗಳೇ. ನಾನು ಅಡುಗೆ ಮಾಡ್ತಿದ್ದಾನೋ, ಇವರೆಲ್ಲರೂ ದೊಡ್ಡ ದೊಡ್ಡವ್ರವ್ರಲ್ಲ ಮಾಡ್ಕೊಂಬರ್ತಾರೆ ಅನ್ಕೊಂಡು ಇವ್ರು ಇಲ್ಲಿ ಬಂದ್ರು ಅಂತ ನನಗೆ.
ಅವ್ರು ಒಳಗೆ ಇವ್ರು ಹೋಗ್ಬಿಟ್ಟು ಎಳ್ಕೊಂಬಿಟ್ಟ ಸರ್.
ಎಲ್ಲಾರ್ದು ಸ್ನಾನ ಆಯಿತು ಸ್ವಾಮಿ. ಈ ಸ್ವಾಮಿ ಬಟ್ಟೆ ಎಲ್ಲ ಹಾಕ್ತಿ ಸ್ವಾಮಿ, ಸ್ನಾನ ಮಾಡ್ತಿ.
ದೇವಸ್ಥಾನ ಹತ್ರ
ನೀರು
ಬ್ರಿಡ್ಜ್ ಇದೆಯಲ್ಲ, ಅದ್ರ ಕೆಳಗಡೆ ಮೂರು ಜನ ಮುಳುಗೋಗಿ ಸ್ವಲ್ಪ ಇದಾಗಿದೆ.
ಎಲ್ಲಾರು ಅದೇ ತಪ್ಪು ಮಾಡ್ತಾರೆ ಅನ್ಕೊಂಡು ಬೇರೆ ಕಡೆ ನೀರು ಚೆನ್ನಾಗದೆ ಅಂತ ಆಡಕ್ ಬಂದ.
ಇನ್ನೊಬ್ರು ಇದ್ದಾರೆ, ಇದು ಬರ್ತಾರೆ, ಚೂರು ಬೇಗ ಮಾಡ್ಕೊಟ್ಬಿಡಿ ಸರ್ ಅದು. ಓಕೆ.